ಸುಜಾತ ಹಾಗೂ ಅವರ ಮಗ ಶ್ಯಾಮ್ ಪಕ್ಕದ ಊರಿನಲ್ಲಿರುವ ಶ್ರೀಮಂತರ ಮನೆಗೆ ಹೆಣ್ಣು ಕೇಳಲು ಬರುತ್ತಾರೆ. ನಮಗೆ ನಿಮ್ಮ ಹುಡುಗಿ ಇಷ್ಟ ಆಗಿದ್ದಾಳೆ, ಮದುವೆ ಯಾವಾಗ ಇಟ್ಕೊತೀರಾ? ನಮಗೆ ಕೂಡ ನಿಮ್ಮ ಮಗ ಶ್ಯಾಮ್ ಇಷ್ಟ ಆಗಿದ್ದಾನೆ. ನೀವು ಮದುವೆ ಡೇಟನ್ನು ಫಿಕ್ಸ್ ಮಾಡಿ, ಮದುವೆ ತಯಾರಿಯೆಲ್ಲ ನಾವು ನೋಡ್ಕೊಳ್ತೀವಿ. ನಮಗಿರೋದು ಒಬ್ಬಳೇ ಮುದ್ದಿನ ಮಗಳು. ನೀವು ವರದಕ್ಷಿಣೆ ಎಷ್ಟು ತಗೊತೀರಾ ಅಂತ ಹೇಳಿದ್ರೆ ನಾವು ವರದಕ್ಷಿಣೆನ ಅಷ್ಟು ಅರೇಂಜ್ ಮಾಡಿಬಿಟ್ಟು ಕೊಡ್ತೀವಿ ನಿಮಗೆ. ಹೋ, ವರದಕ್ಷಿಣೆನಾ? ಇವಾಗ ಸದ್ಯಕ್ಕೆ 5 ಲಕ್ಷ ಕೊಟ್ಬಿಡಿ. ಮದುವೆ ಆಗಿ ಒಂದೆರಡು ತಿಂಗಳಷ್ಟರಿಗೆ ಇನ್ನೊಂದು 5 ಲಕ್ಷ ರೆಡಿ ಮಾಡಿ ಕೊಡಿ, ಅಷ್ಟೇ ಸಾಕು. ವರದಕ್ಷಿಣೆಯ ಮಾತನ್ನು ಕೇಳಿದ ಶ್ಯಾಮಲಾ ಬೇಜಾರಿನಲ್ಲಿ ರೂಮಿನ ಒಳಗೆ ಹೋಗುತ್ತಾಳೆ. ಅದೇ ಸಮಯದಲ್ಲಿ ಅವರ ಅಮ್ಮ ಅಲ್ಲಿಗೆ ಬಂದು ಏನಾಯಿತು ಎಂದು ಕೇಳುತ್ತಾರೆ. ಮಗಳೇ, ಏನಾಯಿತು? ಯಾಕೆ ಬೇಜಾರಾಗಿದೆಯಾ? ಇನ್ನು ಒಂದು ತಿಂಗಳಲ್ಲಿ ನಿನ್ನ ಮದುವೆ ಇದೆ, ಖುಷಿಯಾಗಿರು. ಎಲ್ಲದಕ್ಕೂ ತಯಾರಿ ಮಾಡ್ಬೇಕು ನಾವಿನ್ನ. ಅಮ್ಮ, ನಿನಗೊಂದು ಮಾತು ಹೇಳ, ನನಗೆ ಮದುವೆ ಇಷ್ಟ ಇಲ್ಲ. ನಾನಿನ್ನೂ ಓದಬೇಕಮ್ಮ, ನನಗೆ ತುಂಬ ಆಸೆಗಳಿದೆ. ಅದು ಅಲ್ಲದೆ ಇವರು ವರದಕ್ಷಿಣೆ ಕೇಳ್ತಿದ್ದಾರೆ, ನನಗಿಷ್ಟ ಆಗ್ತಿಲ್ಲ. ಮಗಳೇ, ಪ್ರತಿ ಹೆಣ್ಣಿನ ಮನೆಯವರು ಗಂಡಿನ ಮನೆಯವ್ರಿಗೆ ವರದಕ್ಷಿಣೆ ಕೊಡಲೇಬೇಕು, ಬೇಡ ಅಂತ ಹೇಳಂಗೇ ಇಲ್ಲ. ನೀನು ಈ ಮದುವೆಗೆ ರೆಡಿಯಾಗು ಅಷ್ಟೇ. ದಿನಗಳು ಕಳೆದಂತೆ ಇಬ್ಬರಿಗೂ ಮದುವೆಯಾಯಿತು. ಆದರೆ ಶ್ಯಾಮಲಾಗೆ ವರದಕ್ಷಿಣೆ ತಗೊಂಡಿದ್ದಾರೆ ಅಂತ ಅವಳಿಗೆ ಮನಸ್ಸಲ್ಲಿ ಬೇಜಾರಿತ್ತು. ಮದುವೆಯಾದ ನಂತರ ಅವಳ ಅತ್ತೆ ಅವಳನ್ನು ಪ್ರೀತಿಯಿಂದ ಮನೆಯ ಒಳಗೆ ಆರತಿ ಬೆಳಗಿ ಸ್ವಾಗತಿಸುತ್ತಾಳೆ. ಓದಲು ಆಸೆ ಇದ್ದ ಶ್ಯಾಮಲಾ ಮದುವೆಯ ನಂತರ ಮನೆಯ ಕೆಲಸಗಳನ್ನು ಮಾಡಿಕೊಂಡು ಜೀವನ ಕಳೆಯುತ್ತಾಳೆ. ಒಂದು ದಿನ ತರಕಾರಿ ಖಾಲಿಯಾಗಿದೆ ಎಂದು ಮಾರ್ಕೆಟ್ಗೆ ಬರುತ್ತಾಳೆ. ಹಾಯ್ ಶ್ಯಾಮಲಾ, ನೀನೇನು ಇಲ್ಲಿ? ಎಷ್ಟು ದಿನ ಆಯಿತು ನೀನು ನೋಡಿ, ಕಾಲೇಜಲ್ಲಿ ನೋಡಿದ್ದು ನಿನ್ನನ್ನು, ಮತ್ತೆ ಇವಾಗ ಸಿಗ್ತಾ ಇದೆಯಾ? ಹೌದು, ಈ ಊರಲ್ಲಿ ಏನು ಮಾಡ್ತಿದ್ಯಾ? ಹೋ, ನನಗೆ ಆ್ಯಕ್ಚುಲಿ ಮದುವೆ ಆಯಿತು ಶ್ವೇತಾ. ನನ್ನನ್ನು ಇದೇ ಊರಿಗೆ ಕೊಟ್ಟಿದ್ದಾರೆ, ಅದಕ್ಕೆ ನಾನು ಇದೇ ಊರಲ್ಲೇ ಇದ್ದೀನಿ. ವಾವ್, ಶ್ಯಾಮಲಾ ಮದುವೆ ಮಾಡ್ಕೊಂಡ? ಹೌದು, ಯಾರ ಮನೆ ಸೊಸೆ ಆಗಿದೆಯಾ ನೀನು? ಎಲ್ಲಿರೋದು ನಿಮ್ಮ ಮನೆ? ನನಗೆ ಈ ಊರಲ್ಲಿ ಎಲ್ರಿಗೂ ಗೊತ್ತು. ಯಾರ ಮನೆ ಸೊಸೆ ನೀನು? ಸುಜಾತ ಅಂತ ಇದ್ದಾರೆ ಅಲ್ವಾ, ಅವ್ರ ಮಗ ಶ್ಯಾಮ್, ಅವರನ್ನೇ ಮದುವೆ ಆಗಿರೋದು. ಸುಜಾತ ಅವ್ರ ಮನೆ ಸೊಸೆ ಆಗ್ಬಿಟ್ಟು ಬಂದಿದ್ದೀನಿ. ಏನು ಶ್ಯಾಮ? ಶ್ಯಾಮ್ಗೆ ಈಗಾಗಲೇ ಮದುವೆ ಆಗಿದೆ ಕಣೆ, ನಿನಗೆ ಮ್ಯಾಟ್ರು ಗೊತ್ತಿಲ್ವಾ? ಇಡೀ ಊರವ್ರಿಗೆಲ್ಲ ಗೊತ್ತು, ಈಗಾಗಲೇ ಅವನಿಗೆ ಮದುವೆ ಆಗಿದೆ. ಏನು ಮಾತಾಡ್ತಿದ್ದೆ ಶ್ವೇತಾ? ನನಗಿದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ, ನನ್ನ ಹತ್ರ ಇದು ಯಾವುದೋ ಅವ್ರು ಹೇಳೇ ಇಲ್ಲ. ನೀನು ನಿಜ ಹೇಳ್ತಾ ಇದೀಯಾ? ನನಗೆ ಯಾಕೋ ತಮಾಷೆ ಮಾಡ್ತಾ ಇದೀಯಾ ಅಂತ ಅನ್ನಿಸ್ತಾ ಇದೆ. ಶ್ಯಾಮಲಾ ಶ್ವೇತಾ ಹೇಳಿರೋ ಮಾತನ್ನ ಜಾಸ್ತಿ ಸೀರಿಯಸ್ ಆಗಿ ತಗೊಳಲ್ಲ, ಅವಳು ಮನೆಗೆ ಹೊರಟೋಗ್ತಾಳೆ.
ಒಂದು ದಿನ ಹೀಗೆ ಶ್ಯಾಮಲ ಕಸ ಗುಡಿಸುತ್ತಿರುವಾಗ ಅವಳ ಕಣ್ಣು ಸ್ಟೋರ್ ರೂಮಿನ ಮೇಲೆ ಬೀಳುತ್ತದೆ. ಇದರೊಳಗೆ ಏನಿರಬಹುದು ಎಂಬುವ ಉತ್ಸಾಹ ಮೂಡುತ್ತದೆ. ಅವಳು ಹಿಂದೆ ಮುಂದೆ ಒಂದು ಕ್ಷಣ ಕೂಡ ಯೋಚಿಸದೆ ಸ್ಟೋರ್ ರೂಮಿನ ಬಾಗಿಲನ್ನು ತೆಗೆದು ಒಳಗಡೆ ಹೋಗುತ್ತಾಳೆ. ಸ್ಟೋರ್ ರೂಮಿನಲ್ಲಿ ಬರೇ ಹಳೆಯ ಸಾಮಾನುಗಳೇ ತುಂಬಿದ್ದವು. ತಕ್ಷಣ ಅವಳ ಕಣ್ಣು ಅಲ್ಲಿರುವ ಒಂದು ಹಳೆಯ ಡೈರಿ ಮೇಲೆ ಬೀಳುತ್ತದೆ. ಏನು ಇರಬಹುದು ಎಂದು ಕುತೂಹಲದಿಂದ ಅವಳು ಆ ಡೈರಿಯ ಹತ್ತಿರ ಬರುತ್ತಾಳೆ. ಮನೆಯಲ್ಲಿ ಕುಳಿತು ಬೇಜಾರಾಗುತ್ತಿದೆ ಎಂದು ಅವಳು ಆ ಡೈರಿಯನ್ನು ಎತ್ತಿಕೊಂಡು ಓದಲು ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಅವಳು ಆ ಡೈರಿಯನ್ನು ತೆಗೆದು ಓದಲು ಪ್ರಾರಂಭಿಸುತ್ತಾಳೆ. ಹೆಸರು ಲತಾ, ದಿನ
ದಿನಾಂಕ 2020. ನನ್ನ ಮದುವೆ ಶ್ಯಾಮ್ ಜೊತೆ ನಡೆಯಿತು. ನಾನು ಶ್ಯಾಮ್ ತುಂಬ ಖುಷಿಯಾಗೇ ಇದ್ದೆವು.
ಸೊಸೆಯನ್ನು ಮಾತಾಡಿಸಲು ಬಂದ ಸುಜಾತಾಳ ಕಣ್ಣು ಡೈರಿಯ ಮೇಲೆ ಬಿದ್ದು ಅವಳು ಕೋಪಗೊಂಡು ಹೇಳುತ್ತಾಳೆ, ಸೊಸೆ, ನಿನಗೆ ಡೈರಿ ಎಲ್ಲಿಂದ ಸಿಕ್ತು? ನೀನು ಇದನ್ನು ಓದಿಲ್ಲ ತಾನೇ? ನೋಡಮ್ಮ, ನನ್ನ ಪರ್ಮಿಷನ್ ಇಲ್ಲದೆ ನೀನು ಈ ಮನೇಲಿ ಏನೂ ಸಹ ಮುಟ್ಟಂಗಿಲ್ಲ. ಇನ್ನೊಂದ್ಸರಿ ಈ ಡೈರಿ ಎತ್ಕೊಂಡು ಸರಿಯಾಗಿರಲ್ಲ. ಹಾಗಂತ ಹೇಳಿ ಅವಳಲ್ಲಿಂದ ಹೊರಟೋಗ್ತಾಳೆ. ಡೈರಿಯಲ್ಲಿ ಶ್ಯಾಮ್ ಹಾಗೂ ಲತಾಳ ಮದುವೆಯ ಬಗ್ಗೆ ಓದಿದ್ದನ್ನು ನೋಡಿ ಇವಳಿಗೆ ಶ್ಯಾಮ್ಗೀಗಾಗಲೇ ಮದುವೆಯಾಗಿದೆ ಎಂದು ಅರ್ಥವಾಗುತ್ತದೆ. ಶ್ಯಾಮ್ ಮನೆಗೆ ಬಂದಾಗ ಸುಜಾತ ಎಲ್ಲ ವಿಷಯವನ್ನು ಹೇಳುತ್ತಾಳೆ, ಹೇಗೆ ಶ್ಯಾಮಲ ಡೈರಿಯನ್ನು ಓದುತ್ತಿದ್ದಳು ಎಂದು. ನಿನ್ನ ಹೆಂಡತಿನ ಹದ್ದಿನಲ್ಲಿರ ಕೇಳು, ಡೈರಿನ ಓದ್ತಾ ಇದ್ಲವಳು. ಶ್ಯಾಮ್ಲಾ, ಇದೇನು ನೀನು ಡೈರಿ ಓದ್ತಾ ಇದ್ದಂತೆ? ನನಗೆಲ್ಲ ಗೊತ್ತಾಯ್ತು, ಅಮ್ಮ ನನಗೆ ಹೇಳಿದ್ದಾರೆ. ನೋಡು, ಅಮ್ಮನ ಪರ್ಮಿಷನ್ ಇಲ್ಲದೆ ನೀನು ಈ ಮನೇಲಿ ಏನು ಮುಟ್ಬೇಡ, ಸರಿನಾ? ಹಾಗಂತ ಶ್ಯಾಮ್ ಕೋಪದಿಂದ ಶ್ಯಾಮಲಾಗೆ ಬೈಯುತ್ತಾಳೆ. ಶ್ಯಾಮಲಾ ಮದುವೆಯಾಗಿದೆ ಎನ್ನುವ ವಿಚಾರ ತಿಳಿದು ಅವಳು ಅಲ್ಲಿಂದ ಅವರ ತವರು ಮನೆಗೆ ಹೊರಟೋಗ್ತಾಳೆ. ಮೊದಲು ವರದಕ್ಷಿಣೆ ಕೇಳಿದರು, ಇವಾಗ ಈಗಾಗಲೇ ಅವ್ರಿಗೊಂದು ಮದುವೆ ಆಗಿದೆ, ಈ ವಿಷಯ ಸಹ ಮುಚ್ಚಿಕ್ತರು. ಇದೇ ಥರ ಅವಳು ಮನಸ್ಸಲ್ಲಿ ಯೋಚನೆ ಮಾಡ್ಕೊಂಡು ಮನೆಗೆ ಹೋಗ್ತಾ ಇರ್ತಾಳೆ. ಅರೆ ಶ್ಯಾಮ್ಲಾ, ಚೆನ್ನಾಗಿದ್ಯಾ ಮಗಳೇ? ಏನಿದು ಅಚಾನಕ್ಕಾಗಿ ಮನೆ ಕಡೆ ಬಂದಿದ್ಯಾ? ಹೌದು, ಅಳಿಯಂದ್ರೆಲ್ಲಿ? ನೀನೊಬ್ಬಳೇ ಬಂದಿದ್ಯಾ? ನಿನ್ನ ಗಂಡನ ಜೊತೆ ಕರ್ಕೊಂಬಂದಿಲ್ವಮ್ಮ? ಅಮ್ಮ, ನನ್ನ ಗೆಳತಿ ಶ್ವೇತಾ ಹೇಳಿದ್ಲು, ನಿಮ್ಮ ಅಳಿಯಂದ್ರಿಗೆ ಈಗಾಗಲೇ ಮದುವೆ ಆಗಿದೆ ಅಂತೆ. ಅದು ಅಲ್ಲದೆ ನಾನು ಸಹ ಡೈರಿಯಲ್ಲಿ ನೋಡಿದೆ, ಅವ್ರಿಗೆ ಈಗಾಗಲೇ ಮದುವೆ ಆಗಿದೆ. ಅವ್ರು ಈ ವಿಷಯ ನನ್ನ ಹತ್ರ ಮುಚ್ಚಿಕ್ಕಿದ್ರು. ಏನು ಹೇಳ್ತಿದ್ಯಮ್ಮ, ಈಗಾಗಲೇ ಅವ್ರಿಗೆ ಮದುವೆ ಆಗಿದೆಯಾ? ಆದರೆ ಅವ್ರು ನಮಗೆ ಈ ವಿಷಯನ ಹೇಳೇ ಇಲ್ವಲ್ಲ. ಸರಿ, ನೀನು ಅದ್ರ ಬಗ್ಗೆ ಡಿಸ್ಕಷನ್ ಆದರೂ ಮಾಡಬೇಕು ತಾನೆ. ಈ ಥರ ಕೋಪ ಮಾಡ್ಕೊಂಡು ಮನೆಗೆ ಬಂದರೆ ಹೇಗೆ? ಅಪ್ಪ, ನಾನು ಇನ್ಮೇಲೆ ಅವ್ರ ಮನೆಗೆ ಹೋಗಲ್ಲ ಅಪ್ಪ, ನನಗೆ ಅವರು ಬೇಡ ಏನು ಬೇಡ, ನಾನು ಇನ್ಮೇಲೆ ಇಲ್ಲೇ ಇರ್ತೀನಿ. ಹಾಗಂತ ಹೇಳಿ ಶ್ಯಾಮಲಾ ರೂಮಿನೊಳಗಡೆ ಹೋಗುತ್ತಾಳೆ.
ಸ್ವಲ್ಪ ಹೊತ್ತು ರೂಮಿನಲ್ಲಿ ಕುಳಿತು ಯೋಚಿಸುತ್ತಾಳೆ, ಯಾರು ಈ ಲತಾ, ಏನಾಗಿರಬಹುದು, ಎಲ್ಲಿ ಹೋದಳು ಅಂತ. ಶ್ಯಾಮ್, ಸೊಸೆ ಹತ್ರ ಹೇಳ್ದ ನನ್ನ ಪರ್ಮಿಷನ್ ಇಲ್ಲದೆ ಏನು ಮುಟ್ಬೇಡ ಅಂತ. ಅವಳ ಹತ್ರ ಸ್ವಲ್ಪ ಚೆನ್ನಾಗಿ ಮಾತಾಡು, ಗದ್ರಕ್ಕೆ ಹೋಗಬೇಡ. ಅವ್ರಿನ್ನ ನಮಗೆ 5 ಲಕ್ಷ ವರದಕ್ಷಿಣೆ ಕೊಡಬೇಕು, ಸರಿನಾ? ಅಯ್ಯೋ ಅಮ್ಮ, ನಾನು ಅವಳನ್ನ ಬೈದೆ ಅಂದ್ಬಿಟ್ಟು ಅವಳು ಮನೆಯಿಂದ ಹೊರಟೋಗ್ಬಿಟ್ಲು. ಹೋದ್ರೆ ಹೋಗಲಿ ಬಿಡಮ್ಮ, ಅಂಥವಳು 1000 ಜನ ಸಿಗ್ತಾರೆ, ನಾನು ಇನ್ನೊಂದು ಮದುವೆ ಆಗ್ತೀನಿ. ಅಯ್ಯೋ, ಇದೇನು ಮಾಡಿಬಿಟ್ಟೆ ಮಗನೇ ನೀನು? ಅವರಿನ್ನ ನಮಗೆ ವರದಕ್ಷಿಣೆ ಕೊಡಬೇಕು, ಅದು ಅಲ್ಲದೆ ಅವರು ತುಂಬ ಶ್ರೀಮಂತರು, ನಮ್ಗೆ ಎಷ್ಟು ಬೇಕೋ ಅಷ್ಟು ಕಿತ್ಕೊಬೋದಿತ್ತು. ಹೋಗು, ಇವಾಗಲೇ ಹೋಗ್ಬಿಟ್ಟು ಅವಳ ಹತ್ರ ಸಾರಿ ಕೇಳಿ ಅವಳನ್ನ ಕರ್ಕೊಂಬ. ಹಾಗಂದಾಗ ಅವನು ಶ್ಯಾಮಲಾಳ ಮನೆಗೆ ಹೋಗುತ್ತಾನೆ. ಏನಪ್ಪ ಶ್ಯಾಮ್, ನಮ್ಮ ಶ್ಯಾಮಲಾ ಹೇಳಿದ್ಲು ನಿನಗೀಗಾಗಲೇ ಮದುವೆ ಆಗಿದೆ ಅಂತ. ನಮ್ಮ ಹತ್ರ ಸತ್ಯನ ಯಾಕೆ ಮುಚ್ಚಿಟ್ಟೆ? ಎಲ್ಲಿ ನೀನು ಮೊದಲನೇ ಹೆಂಡತಿ? ಏನು ವಿಷಯ ಹೇಳು. ಹಾಂ ಅಂಕಲ್, ಸಾರಿ, ಫಸ್ಟೇ ಹೇಳಿಲ್ಲ, ಕ್ಷಮಿಸ್ಬಿಡಿ. ನನಗೀಗಾಗಲೇ ಮದುವೆ ಆಗಿತ್ತು, ಬಟ್ ಅವಳು ಯಾರ ಜೊತೆನೋ ಓಡೋಗ್ಬಿಟ್ಲು ಅಂಕಲ್, ಅದಕ್ಕೆ ನಾನು ಇದನ್ನು ಹೇಳಿಲ್ಲ. ಸರಿ, ಮದುವೆ ಆಗಿ ಎಷ್ಟು ವರ್ಷ ಆಯಿತು? ಮುಂಚೆನೇ ಯಾಕೆ ಹೇಳಿಲ್ಲ ಈ ಮಾತನ್ನು? ಅದು ಅಲ್ಲದೆ ನನ್ನ ಮಗಳ ಮೇಲೆ ಗದರ್ದೆ ಅಂತೆ, ಏನಪ್ಪ? ಹ್ಞೂ ಅಂಕಲ್, ಅದಕ್ಕೆ ಸಾರಿ ಹೇಳೋದಕ್ಕೆ ಬಂದೆ. ಶ್ಯಾಮ್ಲಾನ ನನ್ನ ಜೊತೆ ಕಳಿಸ್ಕೊಡಿ, ನಾನು ಅವಳ ಜೊತೆ ಚೆನ್ನಾಗಿ ಬದುಕಬೇಕನ್ನೋ ಆಸೆ ಇದೆ. ಪ್ಲೀಸ್ ಅಂಕಲ್, ಕಳಿಸ್ಕೊಟ್ಬಿಡಿ. ಮಗಳೇ ಶ್ಯಾಮಲಾ, ನಿನ್ನ ತೀರ್ಮಾನ ಏನಿದೆ ಅದೇ, ನಾವು ನಿಮಗೆ ಫೋರ್ಸ್ ಮಾಡಲ್ಲ. ಶ್ಯಾಮಲಾ ಸ್ವಲ್ಪ ಸಮಯ ಯೋಚಿಸಿ ಸರಿ ಎಂದು ಶ್ಯಾಮ್ ಜೊತೆ ಅವನ ಮನೆಗೆ ಹೋಗುತ್ತಾಳೆ. ಸರಿ ಶ್ಯಾಮ್, ನಿನ್ನ ಮಾತಲ್ಲಿ ಸತ್ಯ ಇದೆ ಅಂತ ಅನಿಸುತ್ತೆ ನನಗೆ. ಸರಿ ನಡಿ, ನಾನು ನಿನ್ನ ಜೊತೆ ಬರ್ತೀನಿ. ಶ್ಯಾಮಲಾ ಮನೆಗೆ ಬಂದಿದ್ದನ್ನು ನೋಡಿ ಸುಜಾತಾಗೆ ಸಂತೋಷವಾಗುತ್ತದೆ. ಸೊಸೆ ಬಂದ್ಬಿಟ್ಯಾ? ಸಾರಿ ಕಣಮ್ಮ, ನನ್ನ ಮಗನಿಗೆ ಸ್ವಲ್ಪ ಕೋಪ ಜಾಸ್ತಿ, ಅವನ ಕಡೆಯಿಂದ ನಾನೇ ಸಾರಿ ಕೇಳ್ತೀನಿ, ಸರಿನಾ? ಇನ್ನೊಂದು ಸರಿ ಈ ಥರ ಮನೆ ಬಿಟ್ಟು ಹೋಗೋ ಪ್ರಯತ್ನ ಮಾಡಬೇಡ. ಒಂದು ದಿನ ಸುಜಾತ ಹಾಗೂ ಶ್ಯಾಮಲ ಇಬ್ಬರು ಹೊರಗೆ ಕುಂತಿರುವಾಗ ಅವಳ ಗೆಳತಿ ಶ್ವೇತಾ ಸುಜಾತಾಳ ಮನೆಗೆ ಬರುತ್ತಾಳೆ. ಅರೆ, ನೀನು ರಾಮಪ್ಪನ ಮಗಳು ಶ್ವೇತಾ ಅಲ್ವಾ? ನೀನೇ ನಮ್ಮ ಇಲ್ಲಿ ನಮ್ಮನೆ ಹತ್ರ ಏನು ಮಾಡ್ತಾ ಇದೀಯಾ? ಏನು ಬೇಕಾಗಿತ್ತು ಮಗಳೇ? ಅತ್ತೆ, ನಿಮಗೆ ಶ್ವೇತಾ ಮುಂಚೆನೇ ಗೊತ್ತಾ? ಶ್ವೇತಾ ಆ್ಯಕ್ಚುಲಿ ನನ್ನ ಬೆಸ್ಟ್ ಫ್ರೆಂಡ್, ನನ್ನ ಕಾಲೇಜ್ ಫ್ರೆಂಡ್ ಅವಳು. ನಾವಿಬ್ಬರು ಒಂದೇ ಬೆಂಚಲ್ಲಿ ಕೂತ್ಕೊತಿದ್ವಿ. ಮೊನ್ನೆ ಮಾರ್ಕೆಟಲ್ಲಿ ಸಿಕ್ಕಿದ್ಲು. ಹೋ ಹೌದಾ ಪುಟ್ಟಿ, ನನ್ನ ಸೊಸೆನ ಮಾತಾಡ್ಸಕ್ಕೆ ಬಂದಾ? ಸರಿ ಸರಿ, ಬಾ ಅಮ್ಮ, ಬಾ ಒಳಗಡೆ. ಒಳಗಡೆ ಹೋಗ್ಬಿಟ್ಟು ಮಾತಾಡ್ಸು. ಕರ್ಕೊಂಡೋಗಮ್ಮ ಸೊಸೆ ರೂಮ್ಗೆ. ಶ್ಯಾಮಲಾ ಶ್ವೇತಾಳನ್ನು ಅವಳ ರೂಮಿಗೆ ಕರ್ಕೊಂಡು ಬರ್ತಾಳೆ.
ಕುತ್ಕೋ ಶ್ವೇತಾ, ಏನು ತಗೊಂತೀಯಾ? ಕಾಫಿ, ಟೀ, ಹಾರ್ಲಿಕ್ಸು ಏನು ಬೇಕು ಹೇಳು, ನಾನೋಗಿ ಮಾಡ್ಕೊಂಡು ಬರ್ತೀನಿ. ಇಲ್ಲೇ ಕುಂತಿರು ಸರಿನಾ? ನನ್ನ ರೂಮ್ ಇದೆ, ನೋಡ್ತಾ ಇರು. ನೋಡ್ ಶ್ಯಾಮ್ಲಾ, ನನಗೆ ಅವೆಲ್ಲ ಬೇಡ, ನಾನು ಮನೆಯಲ್ಲೇ ಕುಡ್ಕೊಂಬಂದೆ. ಆ್ಯಕ್ಚುಲಿ ನಾನು ಇಲ್ಲಿ ಬಂದಿರೋ ಕಾರಣ ಏನು ಅಂದರೆ, ಆವತ್ತು ನಾನು ಮಾರ್ಕೆಟಲ್ಲಿ ನಿನಗೆ ಹೇಳಿದ್ನಲ್ವ, ಏನು ಯೋಚನೆ ಮಾಡಿದೆ? ಯೋಚನೆ ಏನೇ ಮಾಡೋದು, ನಾನು ಅವ್ರ ಹತ್ರ ಡೈರೆಕ್ಟಾಗೆ ಕೇಳಿಬಿಟ್ಟೆ. ಅವರಂದರು ಹೌದು, ಅವರಿಗೆ ಮದುವೆ ಆಗಿತ್ತಂತೆ, ಬಟ್ ಅವ್ರ ಹೆಂಡ್ತಿ ಮನೆ ಬಿಟ್ಟು ಓಡೋಗ್ಬಿಟ್ಲು ಅಂತ ಹೇಳಿದ್ರು ಅವರು. ಏನು ಹೇಳ್ತಿದ್ದೆ ಶ್ಯಾಮಲಾ? ನನಗೆ ಗೊತ್ತು, ಅವ್ರ ಹೆಸರು ಲತಾ ಅಂತ. ಅವರು ತುಂಬ ಒಳ್ಳೆಯವರು ಕಣೆ, ನಾನು ಅವ್ರ ಮದುವೆಗೆಲ್ಲ ಹೋಗಿದ್ದೆ. ಅವ್ರು ಯಾಕೆ ಇನ್ನೊಬ್ಬರ ಜೊತೆ ಓಡೋಗ್ತಾರೆ? ಇದರಲ್ಲೇನೋ ಇದೆ. ನನಗೂ ಅವ್ರ ಮಾತು ಮೇಲೆ ನಂಬಿಕೆ ಬಂದಿಲ್ಲ ಕಣೆ. ನಮ್ಮ ಮನೇಲಿದ್ದರೆ ಏನೂ ಗೊತ್ತಾಗಲ್ಲ ಅಂದ್ಬಿಟ್ಟೆ ನಾನು ಇಲ್ಲಿ ಪತ್ತೆ ಹಚ್ಚೋಕೆ ಬಂದಿರೋದು. ನಾನು ನಿನ್ನ ಹತ್ರ ಒಂದು ಹೇಳ್ತೀನಿ ನೋಡು, ನನಗೆ ಲತಾ ಅವ್ರ ಅಡ್ರೆಸ್ ಗೊತ್ತಿದೆ. ಅವ್ರ ಮದುವೆಗೆ ಹೋಗಿದ್ದೆ, ಅವ್ರೂರಲ್ಲೇ ಮದುವೆ ನಡೆದಿತ್ತು. ಏನು ಅಂತ ಈ ಸತ್ಯನ ತಿಳ್ಕೊಬೇಕಂದ್ರೆ ನಾವು ಅಲ್ಲಿಗೆ ಹೋಗಬೇಕು. ಇಬ್ಬರು ಗೆಳತಿಯರು ಸತ್ಯವನ್ನು ಪತ್ತೆ ಹಚ್ಚಲು ಲತಾಳ ತವರು ಮನೆಗೆ ಹೋಗುತ್ತಾರೆ. ಊರಿನ ಒಂದು ಹೆಂಗಸಿನ ಬಳಿ ಲತಾಳ ಮನೆಯ ವಿಳಾಸವನ್ನು ತಿಳಿದುಕೊಳ್ಳುತ್ತಾರೆ. ಲತಾ, ಲತಾ, ಅಂಕಲ್, ಆಂಟಿ, ಯಾರಾದರೂ ಇದ್ದೀರಾ? ಸ್ವಲ್ಪ ಹೊರಗಡೆ ಬರ್ತೀರಾ? ಅದೇ ಸಮಯದಲ್ಲಿ ಒಬ್ಬ ಅಜ್ಜ ಅಲ್ಲಿಗೆ ಬರುತ್ತಾನೆ. ಯಾರ ಮಕ್ಕಳ ನೀವು? ಏನು ಬೇಕಾಗಿತ್ತು? ಏನಂತ ನನ್ನ ಹತ್ರ ಹೇಳಿ. ಯಾರು ನೀವು? ಲತಾ ಫ್ರೆಂಡ್ಸಾ ನೀವು? ಹಾಂ ತಾತ, ನಾನು ಲತಾ ಫ್ರೆಂಡು. ಲತಾ ಮನೇಲಿಲ್ವಾ? ಅಥವಾ ಅವ್ರ ಅಪ್ಪ ಅಮ್ಮ ಯಾರಾದರೂ ಇದ್ದರೆ ಆಚೆ ಕರಿತೀರಾ? ಏನಮ್ಮ, ಲತಾ ಫ್ರೆಂಡ್ ಅಂತೀರಾ, ನಿಮ್ಗೆ ಅಷ್ಟು ಗೊತ್ತಿಲ್ವಾ? ಲತಾ ಹುಟ್ಟುತ್ತಾನೆ ಅವರಮ್ಮ ತೀರೋದ್ರು. ಆಮೇಲೆ ಲತಾಗೆ ಮದುವೆ ಆಯಿತು. ಆದರೆ ಅವಳು ಯಾರ ಜೊತೆನೂ ಓಡೋದ್ಲು ಅನ್ನೋ ವಿಷಯ ಕೇಳಿ ಅವರಪ್ಪ ಕೂಡ ತೀರೋಗ್ಬಿಟ್ಟ. ಈ ಮನೇಲಿ ಯಾರೂ ಇಲ್ಲಮ್ಮ. ಸರಿ ತಾತ, ಧನ್ಯವಾದಗಳು, ನಿಮ್ಮಿಂದ ತುಂಬ ಉಪಕಾರ ಆಯಿತು. ನಾವಿನ್ನು ಹೊರಡ್ತೀವಿ. ಏನೇ ಶ್ಯಾಮ್ಲಾ, ನಾವೇನೋ ಅಂದ್ಕೊಂಡು ಹೋದ್ವಿ, ಏನೋ ಆಯಿತು. ಮನೇಲಿ ಯಾರೂ ಇಲ್ಲ, ಎಲ್ಲ ಸತ್ತೋದ್ರಂತೆ. ಇವಾಗ ಈ ಸತ್ಯನ ಹೇಗೆ ಆಚೆ ತರೋದು ಅಂತ ನಂಗೆ ಗೊತ್ತಾಗ್ತಿಲ್ಲ. ಶ್ವೇತಾ, ನಡಿ, ನಾವು ಬೇಗ ಮನೆಗೆ ಹೋಗೋಣ. ನಾವು ಆ ಡೈರಿನ ಪೂರ್ತಿ ಓದೇ ಇಲ್ಲ, ಆ ಡೈರಿಯಲ್ಲಿ ಎಲ್ಲ ಬರೆದಿರ್ಬೋದು, ಬಾ. ಶ್ಯಾಮಲ ಮನೆಗೆ ಬಂದ ತಕ್ಷಣವೇ ಆ ಡೈರಿಯನ್ನು ತೆಗೆದುಕೊಂಡು ಹೋಗಿ ಇಬ್ಬರು ಕುಳಿತುಕೊಂಡು ಓದಲು ಪ್ರಾರಂಭಿಸುತ್ತಾರೆ. ಇದೇ ಕಣೆ ಡೈರಿ, ಏನಾಯಿತು ಅಂತ ಇದರಲ್ಲಿ ಬರೆದಿರುತ್ತೆ, ಬಾ ಓದೋಣ.
ಮದುವೆ ನಂತರ ಸ್ವಲ್ಪ ದಿನ ನಾನು ಮತ್ತೆ ಶ್ಯಾಮ್ ಬಹಳ ಸಂತೋಷದಿಂದಿದ್ದೆವು. ಆದರೆ ನಾವು ವರದಕ್ಷಿಣೆ ಕೊಡದ ಕಾರಣ ನಮ್ಮ ಅತ್ತೆ ನಮಗೆ ಬಹಳ ಕಿರುಕುಳ ಕೊಡುತ್ತಿದ್ದಳು. ನೀವು ಯಾರಾದರೂ ಇದನ್ನು ಓದುತ್ತಿದ್ದರೆ ನೀವು ಅರ್ಥ ಮಾಡಿಕೊಳ್ಳಿ, ನಾನೀಗಾಗಲೇ ಈ ಭೂಮಿಯಲ್ಲಿ ಇಲ್ಲ ಅಂತ. ನನ್ನ ಸಾವಿಗೆ ಕಾರಣ ನನ್ನ ಅತ್ತೆ ಮತ್ತು ನನ್ನ ಗಂಡ. ವರದಕ್ಷಿಣೆ ಕೊಟ್ಟಿಲ್ಲ ಎಂದು ನನಗೆ ಬಹಳ ಹಿಂಸೆ ಕೊಟ್ಟರು. ಶ್ಯಾಮ್ ಹಾಗೂ ನನ್ನ ಅತ್ತೆ ಜೈಲಿಗೆ ಹೋಗುವವರೆಗೂ ನನಗೆ ಶಾಂತಿ ಸಿಗುವುದಿಲ್ಲ.
ಡೈರಿಯನ್ನು ಓದಿದ ತಕ್ಷಣ ಶ್ಯಾಮಲಾ ಪೊಲೀಸರಿಗೆ ಫೋನು ಮಾಡಿ ಮನೆಗೆ ಕರೆಸುತ್ತಾಳೆ.
ಪೊಲೀಸರು ಶ್ಯಾಮಲಾ ಹಾಗೂ ಶ್ವೇತಾಗೆ ಧನ್ಯವಾದಗಳನ್ನು ಹೇಳಿ ಶ್ಯಾಮ್ ಹಾಗೂ ಅವರ ತಾಯಿ ಸುಜಾತಾಳನ್ನು ಕರೆದುಕೊಂಡು ಹೋಗುತ್ತಾರೆ. ಲತಾಳ ಅಂತಿಮ ಇಚ್ಛೆಯನ್ನು ಪೂರ್ತಿಗೊಳಿಸಿದ ನಂತರ ಶ್ಯಾಮಲಾಳ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಇದಾದ ನಂತರ ಶ್ಯಾಮಲಾ ಅವರ ತವರು ಮನೆಗೆ ಹೊರಟು ಹೋದಳು. ತವರು ಮನೆಯಲ್ಲೇ ವಿದ್ಯಾಭ್ಯಾಸವನ್ನು ಮುಂದುವರಿಸಿದಳು. ವರದಕ್ಷಿಣೆ ಕಿರುಕುಳ ಕೊಟ್ಟ ಸುಜಾತ ಹಾಗೂ ಅವರ ಮಗ ಶ್ಯಾಮ್ಗೆ IPC section 498A ಪ್ರಕಾರ ಅವರಿಗೆ 3 ವರ್ಷ ಜೈಲಿನಲ್ಲಿ ಶಿಕ್ಷೆ ಸಿಕ್ಕಿತು.